ಪ್ರೀತಿ ಮಾಡುವಾಗ ಯಾವುದು ಅದರ ಮುಂದೆ ದೊಡ್ಡದು ಅಂತ ಅನಿಸೋದಿಲ್ಲ. ಯಾರ ಮಾತು ಕೇಳಲ್ಲ. ಪ್ರೇಮಿಗಳು ತಮ್ಮದೇ ಲೋಕದಲ್ಲಿರ್ತಾರೆ. ಪ್ರೀತಿ ಪ್ರೇಮಕ್ಕೆ ಜಾತಿ ಧರ್ಮದ ಅಂತರವಿಲ್ಲ. ಆದ್ರೆ ಧರ್ಮವನ್ನ ಮೀರಿ ಪ್ರೀತಿಯಲ್ಲಿ ಗೆಲುವು ಕಂಡವರು ತುಂಬಾ ಕಡಿಮೆ. ಜಾತಿಗಾಗಿ ಅದೆಷ್ಟೋ ಮಂದಿ ಹೆಣ ಉರುಳಿದೆ. ಈಗ ಕೊಪ್ಪಳದಲ್ಲೂ ಇದೇ ಘಟನೆ. ಮುಸ್ಲಿಂ ಯುವತಿಯನ್ನ ಪ್ರೀತಿ ಮಾಡಿದ್ದಕ್ಕೆ ಹಿಂದೂ ಯುವಕನ ಕಗ್ಗೊಲೆಯಾಗಿದೆ. ಅಮಾಯಕ ಬೀದಿ ಹೆಣವಾಗಿದ್ದಾನೆ. ಈತನ ಹೆಸರು gavisiddappa. ಕೊಪ್ಪಳ ನಗರದ ನಿವಾಸಿ. ತಂದೆ ತಾಯಿಗೆ ಇದ್ದಿದ್ದು ಇವನೊಬ್ನೇ ಮಗ. ಆದ್ರೆ ಅಪ್ರಾಪ್ತಿಯನ್ನ ಪ್ರೀತಿ ಮಾಡಿದ್ದಕ್ಕೆ ಜೀವಕ್ಕೆ ಕಂಟಕವಾಗಿದೆ. ಶಾಂತಿಯನ್ನು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ gavisiddappa ಅಪ್ರಾಪ್ತ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡ್ತಾ ಇದ್ದ. ಹುಡುಗಿ ಕೂಡ ಇಷ್ಟಪಟ್ಟಿದ್ಲು. ಆದ್ರೆ ಈ ವಿಷಯ ಎರಡೂ ಮನೆಯವರಿಗೆ ಗೊತ್ತಾಗಿ ಮಕ್ಕಳಿಗೆ ಬುದ್ಧಿ ಹೇಳಿದ್ರು. ಧರ್ಮ ಬೇರೆ, ಹುಡುಗಿ ಬೇರೆ, ಅಪ್ರಾಪ್ತೆ, ಇದೆಲ್ಲ ಬೇಡ ಅಂತ ದೂರು ಕೊಟ್ಟಿದ್ರು. ಆದ್ರೆ ಹುಡುಗ ಹುಡುಗಿ ಮಾತ್ರ ಹೆತ್ತವರ ಮಾತು ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಹೆತ್ತವರಿಗೆ ಹೇಳದಂತೆ ಮನೆ ಬಿಟ್ಟು ಹೋಗಿದ್ರು. ಇದು ಹುಡುಗಿ ಮನೆಯವರ ಸಿಟ್ಟನ್ನ ನೆತ್ತಿಗೇರಿಸಿತ್ತು. ಮನೆ ಮಗಳನ್ನ ಹುಡುಕಿ ಕರ್ಕೊಂಡು ಬಂದಿದ್ದೆ ತಡ, ಮಸೀದಿ ಮುಂದೆಯೇ ಹಿಂದೂ ಯುವಕ ಗವಿಸಿದ್ದಪ್ಪನನ್ನ ಕೊಲೆ ಮಾಡಿದ್ದಾರೆ. ಗವಿಸಿದ್ದಪ್ಪನನ್ನ ಕೊಂದಿದ್ದು ಸಾದಿಕ್ ಎಂಬಾತ. ಊರಲ್ಲಿ ವೀಲಿಂಗ್ ಮಾಡೋದು, ಲಾಂಗ್ ಹಿಡ್ಕೊಂಡು ರೀಲ್ಸ್ ಮಾಡೋದು, ತಿರುಪೆ ಶೋಕಿ ಮಾಡ್ತಿದ್ರಿಂದ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ ಸಾದಿಕ್ ಪಾಠ ಕಲ್ತಿರ್ಲಿಲ್ಲ. gavisiddappa ಪ್ರೀತಿಸ್ತಿದ್ದ ಹುಡುಗಿ ಮೇಲೆ ಇದೇ ಸಾದಿಕ್ ಕಣ್ಣು ಹಾಕಿದ್ದ. ನಾನು ಪ್ರೀತಿ ಮಾಡ್ತಾ ಇರೋ ಹುಡುಗಿಯನ್ನ ಓಡಿಸ್ಕೊಂಡು ಹೋಗಿದ್ದ ಅಂತ ಕೊಲೆ ಮಾಡೋ ಪ್ಲಾನ್ ಮಾಡಿದ್ದಾನೆ. ಅದರಂತೆ ಮಸೀದಿ ಮುಂದೆ ಹೆಣ ಎತ್ತಿದ್ದಾನೆ. ಇದೀಗ ಈ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕೊಲೆಯಾದ gavisiddappa ಹಿಂದೂ ಯುವಕರ ಜೊತೆಗೆ ಹಿಂದೂ ಫೈರ್ ಬ್ರ್ಯಾಂಡ್ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರ ಅಪ್ಪಟ ಅಭಿಮಾನಿಯಾಗಿದ್ದ. ಇದು ಎಲ್ಲೆಡೆ ಗೊತ್ತಿತ್ತು. ಲವ್ ಮಾಡಿದ ನೆಪದಲ್ಲಿ ಬೆಳೆಯೋ ಹಿಂದೂ ಯುವಕನನ್ನ ಕೊಂದ್ರ ಅನ್ನೋ ಅನುಮಾನ ಈಗ ಶುರುವಾಗಿದೆ. ಈಗಾಗಲೇ ಇವರ ಮನೆಗೆ ಶಾಸಕ ಯತ್ನಾಳ್ ಹಾಗೂ ಮಾಜಿ ಸಚಿವ ಈಶ್ವರಪ್ಪ ಭೇಟಿ ನೀಡಿ ಪೋಷಕರಿಗೆ ಸಾಂತ್ವನ ಹೇಳಿದ್ರು. ಕೊಲೆಯಾದ gavisiddappa ಯತ್ನಾಳ್ ಅಭಿಮಾನಿಯಾಗಿದ್ದ ಕೊಲೆಯಾದ gavisiddappa ಯತ್ನಾಳ್ ಅಭಿಮಾನಿಯಾಗಿದ್ದನ್ನ ಹೇಳಿದ ಪೋಷಕರು ಯತ್ನಾಳ್ ಜೊತೆ ಇದ್ದ ಫೋಟೋವನ್ನ ತೋರಿಸಿ ನ್ಯಾಯಕ್ಕಾಗಿ ಕಣ್ಣೀರ್ ಹಾಕಿದ್ದಾರೆ. ಹಿಂದೂ ಅನ್ನೋದಕ್ಕೆ ಕೊಲೆ ಮಾಡಿದ್ದಾರೆ. ಒಂದು ವರ್ಷದಿಂದ ಸ್ಕೆಚ್ ಹಾಕಿ ಮಸೀದಿ ಮುಂದೆ ಕೊಲೆ ಮಾಡಿ ನಮಾಜ್ ಮಾಡಿದ್ರು ಅಂತ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಹಿಂದೂ ಅನ್ನ ಹಿಂದೂ ಅನ್ನೋ ಹುಡುಗ ಕಾರಣದಿಂದ ಮುಸ್ಲಿಂ ಪ್ರೀತಿ ಮಾಡೋದು ತಪ್ಪ.
ಮುಸ್ಲಿಂ ಅವರು ಅವ್ರಾದ್ರ ಯಾರನ್ನಾರ ಇದು ಮಾಡ್ಬೋದಲ್ರಿ.
ಏನ್ ಮಾಡ್ಕಪ್ಪ ಈ ತರ ಕರೆಸಿ ಹಾ ಹೇಳ್ಬೋದಿತ್ತಲ್ಲ, ಬುದ್ಧಿ ಮಾತು ಹೇಳ್ಬೋದಿತ್ತಲ್ಲ.
ಆ ಹಿಂಗತಿ ಹಿಂದೂ ಅಂತಂದ್ ಯಾಕೆ ಕೊಲೆ ಮಾಡಿಲ್ಲ ಆಕಿ? ಯಾಕೆ ಸಹಾಯ ಮಾಡ? ನಾವೇನ್ ಅಲ್ಲನ ಅಲ್ಲನ ಆಕಿ? ಆ?
ಇಬ್ರು ತಪ್ಪು ಮಾಡಿದ್ರಲ್ರಿ, ಇಬ್ರು ತಪ್ಪು ಮಾಡಿದ್ರಲ್ಲ.
ನಮ್ಮನ್ನಾದ್ರ ಎಲ್ಲಾದ್ರೂ ಸಹಾಯ ಪಡಿಬೇಕಲ್ರಿ. ಅಲ್ರಿ, ಆಕಿ ಲವ್ ಮಾಡಿದ್ನಲ್ರಿ, ಮೊದ್ಲು ಇರೋದ್ ಆಕಿದ್ರಿ.
ಮೇನ್ ಹಾಕಿದೆ ಕೈ ಬೇಡ್ರಿ, ಮೇನ್ ಹಾಕಿದೆ ಕೈ ಬೇಡ್ರಿ, ಮೇನ್ ಹಾಕಿದೆ ಸೂತ್ರಧಾರನ ಹಾಕಿ.
ಅಲ್ರಿ, ಆಕಿ ಮಾಡ್ಲಾರ್ದ ನಮ್ ಮಗ ಹೆಂಗ್ ಹೋಗ್ತಾನ್ರಿ?
ಒಬ್ರು ಒಬ್ರು ಮಾತಾಡಿ. ಅಲ್ಲ, ಅವರಿಬ್ಬರು ಪರಿಚಯ ಮುಂಚೆ ಇತ್ತ?
ಒಂದು ವರ್ಷದ ಹಿಂದ್ಗಡೆ ಅಪ್ಪಾಜಿ, ಒಂದ್ ವರ್ಷ ಹಿಂದ್ಗಡೆ.
ಎಂಟು ತಿಂಗಳು ಗ್ಯಾಪ್ ಆಯ್ತು ಸರ್, ಇಲ್ಲ.
ಹಾ, ಅಲ್ಲಿ ಗ್ಯಾಪ್ ಮಾಡಿದ್ವಿ, ಎಲ್ಲಾರು ಸೇರಿ ಬೇಡಮ್ಮ ನಿಮ್ದು ನೀವು ಹೋಗ್ರಿ, ನಮ್ಮ ನಾವು ಬರ್ತೀವಿ ಅಂತ ಅಲ್ಲಿ ಗ್ಯಾಪ್ ಆಯ್ತು. ಅಲ್ಲಿಂದ ಇವನ್ ಕುರ್ತಾನ ಅಲ್ಲ ಇಲ್ಲಿವರೆಗೆ ಅಲ್ಲಿವರೆಗೆ ಏನ್ ನನ್ ಕಾಲಿಲ್ಲ ಏನಿಲ್ಲ, ಅವ್ರ ತಂದೆ ಗೊತ್ತಿಲ್ಲ. ನಮ್ಮ ಹುಡುಗ ನಮ್ಮ ಪಾಡು ದುಡಿತಿದ್ದ ಬರ್ತಿದ್ದ.
ದುಡಿತಿದ್ದ, ನಮ್ಗ್ ತಂದ್ ಹಾಕ್ತಿದ್ದ, ನಾವ್ ತಿಂತಿದ್ವಿ, ಆರಾಮಿದ್ವಿ ನಾವು.
ಏನ್ ಕೆಲಸ ಮಾಡ್ತಿದ್ದ?
ಕಾರ್ ಡ್ರೈವಿಂಗ್ ಮಾಡ್ತಿದ್ದ. ಡಿ ಎಚ್ ಎಲ್ ಕೂಡ ಮಾಡ್ಯಾರ್ರಿ ಅದಕ್ಕಲ್ಲಂದ ಮೇಡಮ್ ಅವ್ರ ನಿಮ್ ಮಗನ ತಗೊಳಕತ್ಯಪ್ಪ.
ನಿಮ್ಗೆ ಹೇಳಿದ ಹಿಂಗ ಬೆಂಗಳೂರು ಡಾಕ್ಟರ್ ನಾವು ಬೆಂಗಳೂರಿಗೆ ಹೋಗಿವಿ.
ನಿನ್ನ ಮಗನ ಕೊಂದು ನಿನ್ ಮಗ ಜಗಳ ಮಾಡಿ ಫೋಟೋ ತೆಗ್ಸ್ಕೊಂಡು ಎಲ್ಲ ಮಾಡ್ತದ್ನಪ್ಪ ನೋಡಿ. ಅವನು ದೊಡ್ಡವ್ರ ಹತ್ರ ಕಾಲು ಬಿದ್ದಿದ್ದು
ಇದು ಒಂದು ಕಾರಣದಿಂದ ಇದಕ್ಕ ಬಹಳ ಇದು ಮಾಡಿ ಇದು ಮಾಡ್ತಾರೆ. ಇಂಥದ್ದೇ ಇದನ್ನ ಮಾಡ್ಯಾರ ಅವರೆಲ್ಲ.
ಸ್ಟೇಟಸ್ ಬೇರೆ ಇದನ್ನ ಇದನ್ನ
ಇದೇ ಇಟ್ಟ ನಿಮ್ದೇ ಇಟ್ಟ ನಂಬರ್ ಇಲ್ಲೆಲ್ಲ ಏರಿಯಾದಾಗ ನಿಮ್ಮ ಹೆಸರು ಕರ್ತಿದ್ರು ಇಲ್ರಿ.
ನಿಮ್ ನಿಮ್ಮ ಹೆಸರು ಹೇಳ್ತದ್ನ, ನಿಮ್ಮ ಹೆಸರು.
ಪೋಷಕರ ಹೇಳಿಕೆಯಿಂದ ರೊಚ್ಚಿಗೆದ್ದ ಯತ್ನಾಳ್ ಹಾಗೂ ಈಶ್ವರಪ್ಪ ಹೊರಗೆ ಬಂದು ಕಾಂಗ್ರೆಸ್ ಸರ್ಕಾರ ಹಾಗೂ ಮುಸ್ಲಿಮರ ಮೇಲೆ ರೊಚ್ಚಿಗೆದ್ರು.
ಕೊಲೆಗೆ ಈಡಾಗಿರುವಂತ ಹಿಂದೂ ಯುವಕ
gavisiddappa
ಗವಿಸಿದ್ದಪ್ಪನ ಮನೆಗೆ ಹೋದ ತಕ್ಷಣ ಗವಿಸಿದ್ದಪ್ಪನ ತಂದೆ ತಾಯಿ ಮೂರ್ ಜನ ಅಕ್ಕ ತಂಗಿಯರು ಎಲ್ಲರೂ ತೋರಿಸಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆಗೆ ಅವ್ರ ಫೋಟೋ ಇಟ್ಕೊಂಡು ಹಿಂದೂ ವಿಚಾರಕ್ಕೋಸ್ಕರ ಅವನು ಮುನ್ನುಗ್ಗುತ್ತಿರೋದನ್ನು ಗಮನಿಸಿ ಆ ಹಿಂದೂ ಯುವಕನ ಕಗ್ಗೊಲೆ ಮಾಡಿದ್ದಾರೆ ಅನ್ನಂತ ನೋವಿಂದ ಅವರೆಲ್ಲ ಅತ್ತರು. ಯಾರು ಈ ರೀತಿ ಕೊಲೆ ಮಾಡಿದಾನೋ, ಇನ್ನೊಂದು ಆ ಯಾರು ಆ ಯುವತಿ ಪ್ರೀ ಮುಸಲ್ಮಾನ್ ಯುವತಿ ಪ್ರೀತಿ ಮಾಡ್ದಂಗೆ ಮಾಡಿದ್ಲು, ಅವರಿಬ್ಬರಿಗೂ ಕಠಿಣ ಶಿಕ್ಷೆ ಆಗ್ಬೇಕು, ಅಲ್ಲಿ ತನಕ ನಮಗೆ ನೆಮ್ಮದಿ ಸಿಗಲ್ಲ ಅನ್ನಂತ ಮಾತು ಅವರ ತಂದೆ, ಅವರ ತಾಯಿ, ಇಡೀ ಕುಟುಂಬದ ಅಪೇಕ್ಷೆ. ಅವ್ರು ಹೇಳಿದ್ದು ಕರುಳು ಕಿತ್ತು ಬರ್ತಾ ಇತ್ತು. ಅವ್ರ ತಾಯಿ ಹೇಳ್ತಾಳೆ, ಮಸೀದಿ ಎದುರಿಗೆ ಹಿಂದೂ ಯುವಕ ಇವನೊಬ್ಬನೇ ಯಾಕೆ ಕೊಚ್ಚಿದ್ರು, ಲಾಂಗ್ ತಗೊಂಡು ಯಾಕೆ ಕತ್ತೆಗೆ ಹೊಡೆದು ಕೊಲೆ ಮಾಡಿದ್ರು, ಪ್ರೀತಿ ಮಾಡದಂತ ಆ ಮುಸಲ್ಮಾನ್ ಯುವಕಿಗೆ ಯುವತಿಗೆ ಯಾಕೆ ಇವನು ಕೊಲೆ ಮಾಡಲಿಲ್ಲ? ಹಿಂದೂಗಳಿಗೆ ಕೊಲೆ ಮಾಡ್ತಾರೆ, ಮುಸಲ್ಮಾನರಿಗೆ ಕೊಲೆ ಮಾಡಲ್ಲ, ಇದು ಅರ್ಥ ಏನು? ಇಷ್ಟು ನೋವಿನಿಂದ ಅವ್ರ ತಂದೆ ತಾಯಿ ಅಕ್ಕ ತಂಗಿಯರು ಮಾತಾಡಿದ್ದು ನಮ್ಗೆ ಕೇಳಿರಿ, ತುಂಬಾ ನೋವಾಯ್ತು.
ಯಾವ ರೀತಿ ಅಲ್ಲಿ ಮಸೀದಿಯ ಮುಂದೆ ಅವರು ನಮಾಜ್ಗೆ ಹೋಗುವ ಸಮಯದಲ್ಲೇ ಇವತ್ತು ಕೊಲೆ ಆಗ್ತಾ ಇದೆ. ಒಬ್ಬ ಮುಸ್ಲಿಮನು ಸಹ ಇದು ಮಾಡ್ತಾ ಇರುವಂಥದನ್ನು ನಿಲ್ಲಿಸುವಂಥ ಕೆಲಸ ಮಾಡಲಿಲ್ಲ. ಅಂದ್ರೆ ಅವರ ಮುಸ್ಲಿಮರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿದೆ. ಅವರು ಎಂದೂ ಜಾತಿ ನೋಡೋದಿಲ್ಲ. ಆ ಹಿಂದೂ ಕಾರ್ಯಕರ್ತ ಯಾರೇ ಇರಲಿ, ಅವರು ಹಿಂದೂ ಜನಾಂಗದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ಪಂಗಡ ಇರಲಿ, ತಮ್ಮ ಧರ್ಮದ ಬಂದರೆ ಯಾರೂ ನೋಡೋದಿಲ್ಲ ಅನ್ನೋಂಥದ್ದು. ಇವತ್ತು ಅಷ್ಟೆಲ್ಲ ನಮಾಜ್ಗೆ ಹೋಗೋರು ಸಹ ತಡೆಯುವಂಥ ಕೆಲಸ ಮಾಡಿಲ್ಲ ಅಂದರೆ, ಬುದ್ಧಿ ಹೇಳುವಂಥ ಕೆಲಸ ಮಾಡಿಲ್ಲ ಅಂದರೆ, ಆ ಧರ್ಮದ ಒಂದು ಮನೋಸ್ಥಿತಿ ಇವತ್ತು ಸ್ಪಷ್ಟವಾಗಿ ಕಾಣಿಸ್ತದೆ. ಮತ್ತು ಅವನು ಮಚ್ಚು ತೋರಿಸಿ ಏನು ರೀಲ್ ಮಾಡಿ ಬಿಟ್ಟಿದ್ದಾನಲ್ಲ, ಅವಾಗ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು? ಅವಾಗಿನೇ ಅವನ ಮ್ಯಾಗ ಯಾಕೆ ಆ್ಯಕ್ಷನ್ ತೊಗೊಬರಲಿಲ್ಲ ಅಂದ್ರೆ ಅವನದು ಏನೋ ಒಂದು ಉದ್ದೇಶದಿಂದಲೇ ಅದನ್ನು ಮಚ್ಚು ತೋರಿಸಿದ್ದಾನೆ. ಮತ್ತು ಆ ಹುಡುಗಿನ ಪ್ರೀತಿ ಮಾಡಿದವನು ಅವನೇ. ಆ ಹುಡುಗಿ ಮತ್ತು ಹು ಏನು ಕೊಲೆ ಮಾಡಿದವರು ಅದಾರಲ್ಲ, ನಾಲ್ಕು ಜನ ಏನೋ ಬಂದಿದ್ರಂತೆ, ಅವ್ರಿಗೆಲ್ಲರಿಗೂ ಆ ಹುಡುಗಿದು ಸಹ ಬಂಧನ ಆಗಬೇಕು. ನನಗೆ ಮುಂಜಾನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ರು, ನಾಲ್ಕು ಜನ ನಾವು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿದ್ರೆ ಸಾಲದು, ಆ ಹುಡುಗಿನೂ ಅರೆಸ್ಟ್ ಮಾಡಬೇಕು. ಯಾವುದೇ ರೀತಿಯಿಂದ ಅವ್ರಿಗೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾವ ಅವಕಾಶಗಳು ಸಿಗಬಾರದು. ಇದೇ ರೀತಿ ಲವ್ ಜಿಹಾದ್ ಮಾಡಿದಾಗ ಯಾವ ಹಿಂದೂಗಳು ನಮ್ಮ ಏನೋ ಅವನು ಹುಡುಗನ ಹೊಡೆಯುವಂಥ ಕೆಲಸ ಇಡೀ ದೇಶದಲ್ಲಿ ಎಲ್ಲಿ ಮಾಡಿಲ್ಲ. ಆದರೆ ಇವರ ಮನಸ್ಥಿತಿ ಏನಾಗಿದೆ ಅಂದರೆ, ಅವ್ರು ಎಂದೂ ಹಿಂದೂಗಳ ಜೊತೆಗೆ ಹೊಂದಾಣಿಕೆ ಆಗಿರುವಂಥ ಜನಾಂಗ ಅಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಇವತ್ತು ನೋಡ್ರಿ, ಇವತ್ತು ಸರ್ಕಾರ ಹೇಳ್ತದೆ ನಾವು ಅಹಿಂದ ಭಾಳ ರಕ್ಷಣೆ ಮಾಡೋರು ಅಂತೇಳಿ. ಇಲ್ಲ, ಅಹಿಂದ ರಕ್ಷಣೆ ಇಲ್ಲ, ಬರೀ ಅಲ್ಪಸಂಖ್ಯಾತ ರಕ್ಷಣೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಯಾವನೋ ಮಂಗಳೂರಿನಲ್ಲಿ ಒಂದು ದನಗಳು ನನಗೆ ಕಟ್ಟಿ ಇಪ್ಪತ್ತೈದು ಲಕ್ಷನೂ ಪರಿಹಾರ ಕೊಟ್ಟರು. ಅವನಿಗೆ ಒಂದು ಸರ್ಕಾರಿ ನೌಕರಿ ಆಹ್ವಾನ ಮಾಡಿದ್ರು. ಇಲ್ಲಿ ಇಷ್ಟು ದಿನ ಆದ್ರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ರೀತಿಯಿಂದ ಅವ್ರ ಕುಟುಂಬಕ್ಕೆ ಆಗಲಿ ಬಂದು ಸಾಂತ್ವನ ಹೇಳಿ ಬಂದು ಬಂದು ಅದು ಬರೇ ಏನು ಬರೇ ಆಯಿತು ನಾವು ನೋಡ್ಕೋತೀವಿ ಅನ್ನೋಂಥದ್ದು ಅದು ಇದು ಏನು ಅನುಕಂಪದ ಮಾತು ಬೇಕಾಗಿಲ್ಲ. ಅವ್ರದ್ದೇನು ಶಿಕ್ಷೆ ಆಗ್ಬೇಕು ಅನ್ನೋವಂಥದ್ದು. ಅವ್ರ ಪಾಪ ಇಂಥ ಬಡತನ ಕುಟುಂಬದಲ್ಲಿ ಇದ್ರು ಸಹ ಅವರ ತಂದೆ ತಾಯಿಗಳು ಅವರ ಸಹೋದರರು ಕೇಳುವುದೇನೆಂದ್ರೆ ಶಿಕ್ಷೆ ಆಗಬೇಕು, ಇದೇ ರೀತಿ ಮತ್ತೊಬ್ಬ ಹಿಂದೂ ಯುವಕನಿಗೆ ಆಗಬಾರ್ದು ಅನ್ನೋಂಥದ್ದು. ಅವರು ತಮ್ಮ ಮಗನ ಕಳ್ಕೊಂಡಂಥ ದುಃಖದಲ್ಲಿ ಸಹ ಮತ್ತೊಂದು ಕುಟುಂಬಕ್ಕೆ ಇಂಥದ್ದು ಆಗಬಾರ್ದು ಅನ್ನೋಂಥದ್ದು ಏನು ಅವರ ಒಂದು ದೊಡ್ಡ ವಿಚಾರ ಇದೆ. ಆ ರೀತಿಯಲ್ಲಿ ಈ ಸರ್ಕಾರ ನನಗೇನು ವಿಶ್ವಾಸ ಇಲ್ಲ. ಇದೇ ಮುಸ್ಲಿಂ ಏನಾರು ಕೊಲೆ ಆಗಿದ್ದರೆ ಇಷ್ಟೊತ್ತಿಗೆ ಭಾಳ ದೊಡ್ಡ ರಾಧಾಂತ ಮಾಡ್ತಿದ್ರು. ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರದ ಯಾವ ಜವಾಬ್ದಾರಿ, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ, ಯಾವೂ ಇಲ್ಲ. ಅಂದರೆ ಇದೇನು ತೋರಿಸ್ಕೊಡ್ತದೆ ಅಂದರೆ ಈ ರಾಜ್ಯದಲ್ಲಿ ಹಿಂದೂಗಳು ಸುರಕ್ಷಿತ ಇಲ್ಲ.
ಸದ್ಯ ಈ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಈ ಕೊಲೆ ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಆದ್ರೆ ಸರ್ಕಾರ ಮಾತ್ರ ಈ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಹೀಗಾಗಿ ರಾಜ್ಯ ಹಿಂದೂ ಕಾರ್ಯಕರ್ತರಿಗೆ ದೊಡ್ಡ ಆತಂಕ ಶುರುವಾಗಿದೆ.